ಚರಣಪ್ರತಾಪೆ ಪುಣ್ಯಪಾಪ ದರಾಲೆ ಶಿಭವಣ ಜ್ಞಾನ ಗಂಗೆ ಮಿಳಾಲೆ ಶುಭಾ ಶುಭಪಾಹದ ಅವಣ ರಾಮದಾಲೆ ನಿಶಿನಿ ಗುರುರಾಯ ಉಣ್ಮಣಿ ಲೋಪಾಲೆ ಸರ್ವ ಬೃಜರಿಗೂ ಒಂದು ಸುತ್ತ ಇಲ್ಲಿ ನೆರವಿರ್ತಕ್ಕಂಥ ಗುರು ಹಿರಿಯರಿಗೂ ಮಾತೇ ಸುತ್ತ ಆತ್ಮೀಯರೇ ಗುರುವನ್ನ ಯಾಕೆ ನೆನೀಬೇಕು ಯಾಕೆ ಬಿಡಬೇಕು ಒಂದು ಸಣ್ಣ ಉದಾಹರಣೆ ಹೇಳಿ ಬಿಡ್ತೇನೆ ನಂದು ತುಟುಕ್ ಬಾಳ ಅವ್ರು ಹನ್ನೆರಡು ನಿಮಿಷ ಇರ್ಲಿರಿ ನಾನು ಆರ ನಿಮಿಷ ಆರ ನಿಮಿಷ ಉಮರ್ ಖಯಾಮ್ ಅಂತ ಹೇಳಿ ಸಂತ ಇವಾಗ ಯಾರು ಉಮರ್ ಖಯಾಮ್ ಅಂತ ಹೇಳಿ ಏನ್ ಮಾಡ್ತಿದ್ದ ಬೆಳಿಗ್ಗೆದ್ದ

ಒಬ್ಬ ಬ್ರೋ ಅವ್ರು ಒದಗಿದ್ರು ಕೇಳಿ ಒಬ್ಬಾ ಬ್ರ ಒಬ್ಬ ಇಲ್ಲಿ ನಾಟಕ ಕೂತಿರೋ ಅಟ್ಯಾಕ್ ಮಾಡೋ ಮುಂದೆ ಅದರ ಭಾರ ಭಾಳ ಎಲ್ಲರೂ ಆಯ್ಕೆ ಅಂದರೂ ನಾ ಬಹುತೇಕ ಒಬ್ಬ ತಿಳ ಉಳಿತ್ತು ನೋಡಿ ಅಂದ ಆತೀ ಒಬ್ಬ ತಿಳಿಯ ಹುಡುಗ ಆಕಿ ಅವರು ಟವಳ ಅವರ ತಗೋಳೋದ್ರು ಅದ ಬಾ ಹೋಗಿ ಯಾರು ನಮಗೆ ಮಾಡಾಕತ್ತಾರು ಈ ಜನ ಎಲ್ಲ ಯಾಕೆ ಹೋಗಾಕತ್ತೈತಿ ಹಿಂಗೆ ಕುಮಾರ್ ಖಯಾಮ್ ಅಂತ ಹೇಳಿ ಒಬ್ಬಾ ಸನ್ನಿಸಿದನು ಸಾಧು ಸಂತ ಅವನ ಬಾಯಿಂದ ದಿನಂಪ್ರತಿ ನುಡಿ ಕೇಳಿ ಕೇಳಿ ಡ್ಯಾನ್ಸ್ ನಾವೆಂದ ಮಾಡಿದ ಯಾರು ಸೇರಂಗಿಲ್ಲ ಮಾಡ್ಬೇಕು ಅಕ್ಕ ನಮಾಜ್ ಮಾಡಾಕ ಕೇಳಕ್ ಬಾದಲ್ಲಿ ಎಲ್ಲಿಗೆ ಸಿಗಿ ನಮಸ್ಕಾರ ಮಾಡಿದ್ದು ನಮಾಜ್ ಮುಗಿತು ಕೇಳಿದ್ದು ಯಪ್ಪಾ ನೀವು ಈ ರೀತಿ ನಮಾಜ್ ಮಾಡ್ತೀರಿ ಒಳ್ಳೆ ಪ್ರೀತಿ ಅಕ್ಕತಿ ಅಕ್ಕತಿ ನಾನು ಶಿಶನ್ ಮಾಡ್ಕೊಡ್ರಿ ಅವನ ಶಿಸ್ ಮಾಡ್ಕೊಂಡ್ರು ಯಾರು ಆ ಡ್ಯಾನ್ಸ್ ಮಾಡುವಂತ ಹೆಣ್ಮಗಳು ಅವ್ನು ಡಿಸ್ಷನ್ ಮಾಡಿಕೊಂಡ ಗುರು ಪ್ರತಿ ಪಡ್ಕೊಂಡ್ರು ತಾನು ಶಿಶರ್ ಆದ್ದು ಒಳ್ಳೆಯ ಪ್ರಧಾನಿಯ ಸಂಗೀತಗಾರ ಆಗಿ ಅವಳ ಭಾಗದಲ್ಲಿ ಸೇವೆ ಮಾಡಿದ್ದು ಏನು ನಿಷ್ಠೆ ಯಾರ ಹತ್ರಕ್ಕೆ ಭಕ್ತಿ ಇರ್ತತಿ ಅವ್ರಿಗೆ ಲಘು ಒಲಿತೈತಿ ಇಲ್ಲಾರ ಒಲಿಯಂಗಿಲ್ಲ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ